ಬ್ಯಾಲೆನ್ಸ್ ಅಕೌಂಟ್, ಜನ್ಧನ್ ಅಕೌಂಟ್, ಅದರಲ್ಲಿ ನಾನು ಈಗ ಹೋಗಿರೋ ಬ್ಯಾಂಕ್ಗಳಿಗೆ ನಾನು ಕ್ಯಾಂಪ್ ಮಾಡಕ್ ಹೋಗೋ ಅದ್ರ ಸರ್ವೆ ಪ್ರಕಾರ ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಆಗೋಗಿರ್ತಾರೆ. ಆಟೋಮೆಟಿಕ್ ಆಗಿ ಅವ್ರ ಅಕೌಂಟ್ ಲಾಕ್ ಆಗೋಗಿರುತ್ತೆ. ಜೀರೋ ಬ್ಯಾಲೆನ್ಸ್ ಅಕೌಂಟ್ ಬಂದ್ಬಿಟ್ಟು ವರ್ಷಕ್ಕೆಲ್ಲ ಸೇರಿ ಐವತ್ ಸಾವಿರ ಟ್ರಾನ್ಸಾಕ್ಷನ್ ಮಾಡ್ಬೇಕು, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಮಾತ್ರ ತೆಗಿಬೇಕು. ಒಬ್ಬ ವ್ಯಕ್ತಿ ಎಸ್ ಬಿ ಐ ಬ್ಯಾಂಕ್ ಅಲ್ಲೇ ವಿಘ್ನೇಶ್ ಸರ್ ಹತ್ರ ಬಂದ್ಬಿಟ್ಟು, ಇದು ಯಾವತ್ತೂ ಅಲ್ಲ, ಇಪ್ಪತ್ತು ದಿನ ಆಯ್ತು ಅಷ್ಟೇ, ಜೀರೋ ಬ್ಯಾಲೆನ್ಸ್ ಅಕೌಂಟ್ ಓಪನ್ ಮಾಡ್ಬಿಟ್ಟು ಆತ ಅದರಲ್ಲಿ ಮೂರುವರೆ ಲಕ್ಷ ಹಾಕವ್ನೆ. ನನ್ ದುಡ್ಡು ನನಗ್ ಕೊಡಲ್ವಾ ಸರ್, ಯಾಕೆ ಕೊಡಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ನಾನು ಅಲ್ಲೇ ಇದ್ದೆ ಅವತ್ತು. ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅಲ್ಲಿ ನಿಮ್ ದುಡ್ಡೇ ಅದು, ಯಾಕೆ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡೋದು, ಯಾಕೆ ಮಾಡ್ತಾರೆ? ಹಿಂದುಳಿದ ವರ್ಗಗಳು ಯಾರು ಆ, ನಿಮ್ಮ ಹತ್ರ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಕ್ಕಾಗಲ್ಲೋ ಅಂತವರಿಗೆ ಮಾತ್ರ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡೋದು. ಸ್ಯಾಲ್ರಿ ಬರೋರಿಗೆ, ಆಮೇಲೆ ಇನ್ನ ಬೇರೆ ಏನಾದ್ರೂ ಕೆಲ್ಸಕ್ಕೆ ಹೋಗೋರಿಗೆ ಇದು ಮಾಡಂಗಿಲ್ಲ. ಇವಾಗ ಓಲ್ಡ್ ಏಜ್ ಪೆನ್ಷನ್ ಬರುತ್ತೆ, ಇಲ್ಲ ವಿಧವಾ ಪೆನ್ಷನ್ ಬರುತ್ತೆ, ಅಂತವರಿಗೆ ನಿಮಗೆ ಜೀರೋ ಬ್ಯಾಲೆನ್ಸ್ ಅಲ್ಲಿ ಅಕೌಂಟ್ ಓಪನ್ ಮಾಡ್ತಾರೆ. ಆದ್ರೆ ನಿಮ್ಗೆ A T M charges, S M S charges ಎಲ್ಲ ಇರುತ್ತೆ. ನಿಮ್ಮ ಆ ಬಳಿ ಮ- ತಿಂಗಳಿಗೆ ಒಂದೊಂದು ಬ್ಯಾಂಕ್ ಅಲ್ಲಿ ಐನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಮಿನಿಮಮ್ ಬ್ಯಾಲೆನ್ಸ್ ಇರಬೇಕು ಅನ್ನೋ ಒಂದು ಆದೇಶ ಇದೆ. ಅದು ನಿಮ್ಮ ಹತ್ರ ಇಟ್ಟಿಲ್ಲ ಅಂದ್ರೆ ಈಗ ಒಂದೊಂದು ಬ್ಯಾಂಕ್ ಅಲ್ಲಿ ಒಂದೊಂದು, ಇವಾಗ ನಮ್ಮ ಕೆನರಾ ಬ್ಯಾಂಕ್ ಅಲ್ಲಿ ಮೂವತ್ನಾಲ್ಕು ರೂಪಾಯಿ ಕಟ್ಟಾಗುತ್ತೆ, ಗ್ರಾಮೀಣ ಬ್ಯಾಂಕ್ ಅಲ್ಲಿ ಮೂವತ್ತೆರಡು ರೂಪಾಯಿ ಕಟ್ಟಾಗುತ್ತೆ, ಎಸ್ ಬಿ ಐ ಅಲ್ಲಿ ನಲವತ್ತೈದು ರೂಪಾಯಿ ಕಟ್ಟಾಗುತ್ತೆ. ಆ ಮಿನಿಮಮ್ ಬ್ಯಾಲೆನ್ಸ್ ಚಾರ್ಜ್ ಬೀಳ್ಬಾರ್ದು ಅನ್ನೋ ಉದ್ದೇಶದಿಂದ ಇದು ಅಕೌಂಟ್ ಮಾಡಿರೋದು. ಆದ್ರೆ ಈ ಅಕೌಂಟ್ ಅಲ್ಲಿ ಪ್ರೈವೇಟ್ ಅಲ್ಲಿ ಸಂಘಗಳು ಮಾಡ್ತಾರೆ. ಈಗ ನಮ್ ಸಾರ್ ಅವ್ರು ಹೇಳಿದ್ರು, ಇಲ್ಲಿ ಬಂದು ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಕೊಟ್ಟಿದ ತಕ್ಷಣ ನಿಮ್ಗೆ ಸಂಜೆ ಎಲ್ಲ ಕೊಟ್ಬಿಡ್ತಾರೆ. ಆದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಅಂತ ನಿಮ್ಗೆ ಗೊತ್ತಿಲ್ಲ. ಈಗ ಕರ್ನಾಟಕದಾದ್ಯಂತ ಏನಾಗ್ತಾ ಇದೆ ನಿಮ್ಗೆ ಗೊತ್ತು. ಸುಮಾರು ಕಡೆ ಈಗ ಲೋನ್ಗಳು ತಗೊಂಡು ಈಗ ಅವ್ರು ಕಟ್ಟಕ್ ಆಗ್ಲಿಲ್ಲ, ಅವ್ರಿಗೆ ಏನೋ ಒಬ್ಬ ವ್ಯಕ್ತಿ ಎಷ್ಟು ಲೋನ್ ತಗೋಬಹುದು? ಒಂದು ಮೂರ್ ಲೋನ್ ತಗೋಬಹುದು ಒಬ್ಬ ವ್ಯಕ್ತಿ. ನಾನು ವಿಲೇಜ್ ಹೋಗ್ತೀನಿ ಫೈನಾನ್ಷಿಯಲ್ ಲಿಟ್ರಸಿ ಕ್ಯಾಂಪ್ ಮಾಡಕ್ಕೆ, ನಾನು ಮುಳಬಾಗಿಲು ತಾಲೂಕು ಆರ್ಥಿಕ ಸಾಕ್ಷರತೆ ಸಲಹೆಗಾಗಿ ಹೋದ್ರೆ ಆ ಯಮ್ಮ ಒಬ್ಬ ವಾರಕ್ಕೆ ಏಳ್ ಸಾವಿರ ರೂಪಾಯಿ ಅಮೌಂಟ್ ಕಟ್ಟಬೇಕು. ಒಂದ್ ಏಳ್ನೂರು ರೂಪಾಯಿ, ಒಂದ್ ಐನೂರು ರೂಪಾಯಿ ಸ್ಪಂದನ, ಆಮೇಲೆ ಪಿನ್ಕೇರು, ಎ you bank ಅಂತ ಹೇಳ್ಬಿಟ್ಟು ಆರ್ ಸಾವಿರ ರೂಪಾಯಿಂದ ಏಳ್ ಸಾವಿರ ರೂಪಾಯಿವರೆಗೂ ಕಟ್ತಾರೆ. ಈಗ ಏನಕ್ಕೆ ಮಾಡ್ತಾ ಇರೋದು ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ನೋಡಿ, ಜವಾಬ್ದಾರಿಯುತ ಸಾಲ ಮಾಡಿ ಮತ್ತು ಉತ್ತಮ ಕ್ರೆಡಿಟ್ ಕಾರ್ಡ್ ಅನ್ನ ಪಡೆಯಿರಿ. ಅಂದ್ರೆ ನೀವು ಯಾವ್ದಕ್ಕೆ ಅವಶ್ಯಕತೆ ಇದ್ರೆ ಅದಕ್ಕೆ ಮಾಡ್ಬೇಕು. ಒಂದು ಕುರಿ ತಗೋಬೇಕಾ, ಒಂದು ಹಸು ತಗೋಬೇಕಾ, ಅದಕ್ಕೆ ಸಾಲ ಮಾಡ್ಬೇಕು. ಇಲ್ಲಿ ಸಾಲ ತಗೊಳೋದು, ಒಂದು ಚೈನ್ ತಗೊಳೋದು, ಇಲ್ಲ ಸೀರೆ ತಗೊಳೋದು, ಇಲ್ಲ ಮದುವೆ ಫಂಕ್ಷನ್ ಖರ್ಚು ಮಾಡಿದ್ರೆ ಅದನ್ನ ನೀವು ಮತ್ತೆ ಮರುಪಾವತಿ ಮಾಡ್ಬೇಕಾಗುತ್ತೆ. ಮರುಪಾವತಿ ಮಾಡಿಲ್ಲ ಅಂದ್ರೆ ನಿಮ್ ಸಿಬಿಲ್ ರಿಪೋರ್ಟ್ ಮೇಲೆ ಎಫೆಕ್ಟ್ ಆಗುತ್ತೆ. ನಿಮ್ಮ ಸಿಬಿಲ್ ಏಳ್ನೂರ ಐವತ್ತಿಂದ ಎಂಟ್ನೂರ್ ಇದ್ರೆ ನಿಮ್ದು ಉತ್ತಮವಾಗಿದೆ ಅಂತ ಹೇಳಿ ನಿಮ್ಗೆ ಯಾರದೇ ರೀತಿಯ ರೆಕಮೆಂಡೇಶನ್ ಬೇಕಾಗಿಲ್ಲ. ಆದ್ರೆ ನೀವು ಮಾಡೋದಿಲ್ಲ, ಬೇರೆಯವ್ರಿಗೆ ಶ್ಯೂರಿಟಿ ಕೊಟ್ಟಿರ್ತೀರಾ. ಆಮೇಲೆ ಶ್ಯೂರಿಟಿ ಕೊಟ್ರೆ ಕೂಡ ನಿಮ್ ಸಿಬಿಲ್ ಹೋಗುತ್ತೆ. ಅವ್ರು ಸರಿಯಾಗಿ ಕಟ್ಟಿಲ್ಲ ಅಂದ್ರೆ ನಿಮ್ ಸಿಬಿಲ್ ಹೋಗುತ್ತೆ. ಅವ್ರು ಕಟ್ಟರೆ ನಿಮ್ ಸಿಬಿಲ್ ಬಗ್ಗೆ ಏನು ಇದಿಲ್ಲ. ಹೋಗ್ಬಿಟ್ಟು ಒಂದ್ ಐದಾರು ಬ್ಯಾಂಕ್ ಅಲ್ಲಿ ಲೋನ್ ತಗೊಂತೀರಾ, ಇಮಿಡಿಯೇಟ್ ಆಗಿ ಹೋಗಿ ಕ್ಲೋಸ್ ಮಾಡ್ತೀರಾ, ಅವಾಗೂ ನಿಮ್ ಸಿಬಿಲ್ ಇದಾಗುತ್ತೆ. ಯಾಕಂದ್ರೆ ಇಮಿಡಿಯೇಟ್ ಆಗಿ ಕ್ಲೋಸ್ ಮಾಡಬಾರ್ದು.
ಇಲ್ಲಿ ತಗೊಂತೀರಾ ಇವಾಗ ನೀವು ಸ್ಪಂದನದಲ್ಲಿ ಕೊಡ್ತಾರೆ, ಇವತ್ತು ತಗೊಂತೀರಾ, ನಿಮ್ಗೆ ಐದ್ ಸಾವಿರ ಅವಶ್ಯಕತೆ ಇರುತ್ತೆ, ಇಪ್ಪತ್ ಸಾವಿರ ಅವ್ರು ಕೊಟ್ಟಿರ್ತಾರೆ, ಹದಿನೈದು ಸಾವಿರ ರೂಪಾಯಿ ಹಂಗೆ ಇಟ್ಕೊಂಡು ಒಂದ್ ಎರಡು ತಿಂಗಳು ಆಗಿದ ತಕ್ಷಣ ಹೋಗಿ ಕಟ್ಬಿಡ್ತೀರಾ. ಅದು ಟೈಮ್ ಇರುತ್ತೆ ಇಷ್ಟು ದಿನ ಅಂತ, ಆ ಅವಧಿಯಲ್ಲಿ ನೀವು ಕಟ್ಟೋದಿಲ್ಲ, ಮುಂಚೆನೆ ಹೋಗಿ ಕಟ್ತೀರಾ. ಅವಾಗ ನಿಮ್ ಸಿಬಿಲ್ ಡೌನ್ ಆಗುತ್ತೆ. ಯಾಕೆ? ಮುಂಚೆ ನೀವು ಲೋನ್ ತಗೊಂಡು ಜಾಸ್ತಿ ಲೋನ್ ಮಾಡಿದಷ್ಟು ನಿಮ್ ವ್ಯವಹಾರ ಜಾಸ್ತಿ ಆಗ್ತಾ ಇರುತ್ತೆ. ನಿಮ್ ಸಿಬಿಲ್ ರಿಪೋರ್ಟು ಕರೆಕ್ಟ್ ಆಗಿ ಕಟ್ತಾ ಇದ್ರೆ ಉತ್ತಮವಾಗಿರುತ್ತೆ. ಕರೆಕ್ಟ್ ಆಗಿ ಕಟ್ಟಿಲ್ಲ ಅಂದ್ರೆ ನಿಮ್ ಸಿಬಿಲ್ ರಿಪೋರ್ಟ್ ಹೋಗುತ್ತೆ. ನಾನು ಸಿಬಿಲ್ ರಿಪೋರ್ಟ್ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಮಹಿಳೆಯರು ಇಲ್ಲಿ ಬಂದಿದ್ದೀರಾ ಸಂಘದವರು, ನಮ್ ಸಾರ್ ಹೇಳ್ದಂಗೆ ನಮ್ಮ ಬ್ಯಾಂಕ್ ಆಫ್ ಬರೋಡಾ ಮ್ಯಾನೇಜರ್ ಹೇಳಿದ್ರು, ಅವರು ಈಗ ಒಂದು ಬ್ಯಾಂಕ್ ಅಲ್ಲಿ ಸ್ವಸಹಾಯ ಸಂಘ ಗುಂಪಿಗೆ ಸಾಲ ತಗೊಳೋದಿಲ್ಲ, ಕೆನರಾ ಬ್ಯಾಂಕ್ ಅಲ್ಲಿ ತಗೊಂತಾರೆ. ಆಮೇಲೆ ಹೋಗ್ಬಿಟ್ಟು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಕೇಳಿದ್ರೆ ಅಲ್ಲಿ ತಗೊಂತಾರೆ. ಅವ್ರಿಗೆ ಬುಕ್ಸ್ ಮೇಂಟೈನ್ ಮಾಡೋದಾಗ್ಲಿ, ಆಮೇಲೆ ಯಾವ ರೀತಿ ಏನ್ ಬೇಕಂತ ಅವ್ರಿಗೆ ಗೊತ್ತಾಗೋದೇ ಇಲ್ಲ. ಅವ್ರು ಏನು ಅವ್ರು ಸಾಲ ಕೊಡ್ತಾ ಇದಾರೆ, ನಾನು ಬರ್ತೀನಿ, ನನಗೂ ಒಂದ್ ದಿನಕ್ಕೆ ಐದು ಜನ ಫೋನ್ ಮಾಡ್ತಾರೆ, ಮೇಡಮ್ ನಿಮ್ ಕೆನರಾ ಬ್ಯಾಂಕ್ ಅಲ್ಲಿ ಸಾಲ ಕೊಡ್ತಾ ಇದಾರಂತೆ, ಬ್ಯಾಂಕ್ ಆಫ್ ಬರೋಡಾ ಸಾಲ ಕೊಡ್ತಾ ಇದಾರಂತೆ, ಅದೇನಿದೆ ನಿಮ್ಗೆ ಖರ್ಚು ಕೊಟ್ಬಿಡ್ತೀನಿ, ನನ್ಗೆಲ್ಲ ರೆಡಿ ಮಾಡ್ಕೊಟ್ಬಿಡ್ತೀನಿ ಅಂತ ಈ ರೀತಿ ಕೇಳ್ತಾರೆ. ನಿಮ್ಗೆ ಒಂದು ಸೇವಿಂಗ್ ಅಕೌಂಟ್, ಇವಾಗ ಅಕೌಂಟ್ ಓಪನ್ ಮಾಡ್ತೀರಾ, ನಿಮ್ ಹತ್ರ ನೂರು ಇನ್ನೂರು ರೂಪಾಯಿ ಇರುತ್ತೆ, ನಿಮ್ ಸಂಘದಲ್ಲಿ ಒಂದ್ ಇಪ್ಪತ್ತು ಜನ ಇರ್ತಾರೆ, ಒಂದ್ ಕಡೆ ಸೇರ್ಬಿಟ್ಟು ಒಂದ್ ಎರಡ್ ಸಾವಿರ ರೂಪಾಯಿ ಯಾರಾದ್ರೂ ಒಬ್ರು ದಿನಕ್ಕೆ ಒಬ್ಬೊಬ್ರು, ಈಗ ಸಹಾಯ ಗುಂಪದಲ್ಲಿ ಪ್ರತಿನಿಧಿ ಒಂದು ಪ್ರತಿನಿಧಿ ಎರಡು ಅವರೇ ಹೋಗ್ತಾರೆ, ಅವರೇ ಹೋಗ್ಬೇಕು ಇಲ್ಲ, ಇಪ್ಪತ್ತು ಜನ ಇದ್ರೆ ಇಪ್ಪತ್ತು ಜನನು ಒಂದೊಂದು ವಾರ ಒಬ್ಬೊಬ್ರು ಹೋಗ್ಬೋದು. ಅದು ಪಂಚಸೂತ್ರ ಅಂತ ಇರೋದು, ಅದು ಪಂಚಸೂತ್ರದಲ್ಲಿ ಇರೋದೇ ಅದು. ಸಂಘದಲ್ಲಿ ಇರೋರು ಎಲ್ರು ಹೋಗ್ಬೇಕು, ಮಂತ್ಲಿ ಮಂತ್ಲಿ ಮೀಟಿಂಗ್ ಮಾಡ್ಬೇಕು, ಎಲ್ಲಾ ಇಪ್ಪತ್ ಜನ ಇರೋರ್ ಮನೆಯಲ್ಲಿ ಮೀಟಿಂಗ್ ಮಾಡ್ಬೇಕು, ಒಬ್ರ ಮನೆ ಹತ್ರನೇ ಮಾಡೋದು, ಅವರೇ ಹೋಗ್ಬೇಕಂತ ಏನಿಲ್ಲ. ಈಗ ಎಲ್ಲ ಕೈ ಕೊಡ್ತಾ ಇದ್ರೆ ಈಗೆಲ್ಲ ಅಕೌಂಟ್ಗೆ ಹಾಕ್ತಾರೆ. ಯಾಕಂದ್ರೆ ಈಗ ನಿಮಗೆ ಲೋನ್ ಬೇಕಾಗಿತ್ತಿಲ್ಲ, ಇವ್ರಿಗೆ ಬೇಕು, ನೀವು ಅವ್ರಿಗೆ ಎತ್ಕೊಡ್ತೀರಾ, ಅವ್ರು ಕಟ್ಟಿರೋದಿಲ್ಲ, ನಿಮ್ ಸಿಬಿಲ್ ರಿಪೋರ್ಟ್ ಹೋಗುತ್ತೆ, ನಿಮ್ಗೆ ಗೊತ್ತಿಲ್ಲ ನಿಮ್ಗೆ ಹೋಗುತ್ತೆ. ನಿಮ್ಗೆ ಬೇಕಿದ್ರೆ ಮಾತ್ರ ತಗೋಬೇಕು, ಇಲ್ಲಾಂದ್ರೆ ಲೋನ್ ತಗೊಳಕ್ ಹೋಗ್ಬಾರ್ದು. ಮಹಿಳಾ ಸಮ್ಮಾನ್ ಅಂತ ಅಕೌಂಟ್ ಅಂತ ಎಲ್ಲಾ ಸೆಂಟ್ರಲೈಸ್ಡ್ ಬ್ಯಾಂಕ್ ಅಲ್ಲೂ ಇದೆ. ಇದು ಮಹಿಳೆಯರಿಗಾಗಿ ಇರೋದು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತೇಳನೇ ತಾರೀಕು ಬಂದಿರೋದು ಮಹಿಳಾ ಸಮ್ಮಾನ್ ಅಕೌಂಟ್ ಅಂತ ಹೇಳಿ. ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ನೀವು ಮಹಿಳಾ ಸಮ್ಮಾನ್ ಅಕೌಂಟ್ ಓಪನ್ ಮಾಡಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದರಲ್ಲಿ ನೀವು ನೂರು ರೂಪಾಯಿಂದ ಎರಡು ಲಕ್ಷವರೆಗೂ ನೀವು ಒಂದು ಸೇವಿಂಗ್ ಅಕೌಂಟ್ ಮಾಡ್ಬಿಟ್ಟು ನೀವು ಸೇವಿಂಗ್ ಮಾಡ್ಕೊಂಡ್ ಬರ್ತಾ ಇದ್ರೆ ನಿಮ್ಗೆ ಮಾಮೂಲಿ ಕೊಡೋದ್ರಿಂದ ರೇಟ್ ಆಫ್ ಇಂಟ್ರೆಸ್ಟ್ ಗಿಂತ ಇನ್ನ ಒಂದು ಎರಡ್ ಪರ್ಸೆಂಟ್ ಜಾಸ್ತಿನೇ ಕೊಡ್ತಾರೆ. ಇದು ಮಹಿಳೆಯರಿಗಾಗಿ ಮಾಡಿರೋದು, ಮಹಿಳೆಯರಿಗಾಗಿ ಮಾಡಿರೋದು. ಬೇರೆ ಕಡೆ ಸೀರೆಯಲ್ಲಿ ಇಡ್ತೀರಾ, ಇಲ್ಲ ಉಂಡಿಯಲ್ಲಿ ಹಾಕ್ತೀರಾ, ಇಲ್ಲ ಬೇರೆ ಕಡೆ ಮನೆಯಲ್ಲಿ ಬಚ್ಚಿಡ್ತೀರಾ. ಎಲ್ಲರಿಗೂ ಅಕೌಂಟ್ ಇದೆ ಅಲ್ಲ, ಇಲ್ಲಿ ಬಂದಿರೋ ಯಾರಿಗೂ ಅಕೌಂಟ್ ಇಲ್ಲ? ಎಲ್ಲರಿಗೂ ಅಕೌಂಟ್ ಇದೆ. ದಯವಿಟ್ಟು ಬ್ಯಾಂಕ್ ಅಲ್ಲಿ ಅಕೌಂಟ್ ಅಲ್ಲಿ ದುಡ್ಡು ಹಾಕಿ. ನಿಮಗೆ ಉಳಿತಾಯ ಖಾತೆಗೆ ಒಂದೊಂದು ಬ್ಯಾಂಕ್ ಅಲ್ಲಿ ಒಂದೊಂದು ಉಳಿತಾಯ ಖಾತೆಗೆ ಅವರಿಗೆ ಮೂರ್ ತಿಂಗಳಿಗೆ ಒಂದ್ಸತಿ ನಿಮ್ಗೆ ಇಂಟ್ರೆಸ್ಟ್ ಹಾಕ್ತಾರೆ. ಇಲ್ಲ ಫಿಕ್ಸ್ಡ್ ಡಿಪಾಸಿಟ್ ಮಾಡ್ಕೊಳ್ಳಿ. ಮಹಿಳೆಯರಿಗೆ ಇನ್ನ ಸ್ವಲ್ಪ ಜಾಸ್ತಿನೇ ಒಂದು ಸ್ಕೀಮ್ಸ್ ಇರ್ತವೆ, ಅದ್ರಲ್ಲಿ ನಿಮ್ ಫಿಕ್ಸ್ಡ್ ಡಿಪಾಸಿಟ್ ಅಲ್ಲಿ ನಿಮ್ಗೆ ಅಮೌಂಟ್ ತಿಂಗಳಿಗೆ ಒಂದ್ಸತಿನೋ ಇಲ್ಲ ಮೂರ್ ತಿಂಗಳಿಗೆ ಒಂದ್ಸತಿ ನೀವು ತಗೋಬಹುದು, ಇಲ್ಲ ವರ್ಷಕ್ಕೆ ಒಂದ್ಸತಿ ಒಂದೊಂದು ಸ್ಕೀಮ್ ಇದೆ. ಒಂದೊಂದು ಯಾಕೆ ನಮ್ಮ ಕೆನರಾ ಬ್ಯಾಂಕ್ ಅಲ್ಲಿ ನಾನೂರ ನಲವತ್ನಾಲ್ಕು ದಿನದ್ದು, ಎಸ್ ಬಿ I ಅಲ್ಲಿ, ಆಮೇಲೆ ಬ್ಯಾಂಕ್ ಆಫ್ ಬರೋದಾದಲ್ಲೆಲ್ಲ ಮಹಿಳೆಯರಿಗೆ ಸುಮಾರು ಫಿಕ್ಸ್ಡ್ ಡಿಪಾಸಿಟ್ ಸ್ಕೀಮ್ಸ್ ನಡೀತಾ ಇದೆ. ಯಾಕೆ ನೀವು ಗೌರ್ಮೆಂಟ್ ಬ್ಯಾಂಕ್ ಅಲ್ಲಿ ವ್ಯವಹಾರ ಮಾಡಿ ಅಂತ ಹೇಳಿದ್ರೆ, ನೀವು ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಎಷ್ಟು ಮಾಡಿದ್ರು ನಿಮ್ಗೆ ಯಾವುದೇ ಒಂದು ಗೌರ್ಮೆಂಟ್ ಸ್ಪಾನ್ಸರ್ ಸ್ಕೀಮ್, ನಮ್ ಸಾರ್ ಅವ್ರು ಹೇಳಿದ್ರು, ಪಿ ಎಂ ಸ್ವಾನಿಧಿ ಆಗ್ಲಿ, ವಿಶ್ವಕರ್ಮ ಆಗ್ಲಿ, ನಮ್ಮ ಗೌರ್ಮೆಂಟ್ ಬ್ಯಾಂಕ್ ಅವರೇ ಕೊಡೋದು. ನಿಮ್ಗೆ ಯಾರು H D F C bank ಕೊಡಲ್ಲ, ಎಸ್ ಬ್ಯಾಂಕ್ ಕೊಡಲ್ಲ, ಇಲ್ಲ ಅಂದ್ರೆ ಕೊಟಕ್ ಮಹೀಂದ್ರ ಬ್ಯಾಂಕ್ ಕೊಡಲ್ಲ. ಕೊಟಕ್ ಮಹೀಂದ್ರ ಬ್ಯಾಂಕ್ ಅಲ್ಲಿ ಇದುವರೆಗೂ ಐದು ವರ್ಷದಿಂದ ಐದು ಅಪ್ಲಿಕೇಶನ್ ಇದೆ. ನನಗಾಗ್ಲಿ ಸಾರ್ಗಾಗ್ಲಿ ಇದುವರೆಗೂ ಅವ್ರಿಗೆ ಲೋನ್ ಕೊಡ್ಸಕ್ಕಾಗಿಲ್ಲ. ಕೇಳಿದ್ರೆ ಪರ್ಮಿಷನ್ ಬೇಕು ಅಂತಾರೆ ಅವರು. ಈಗ ನಮ್ಮ ಮುಳಬಾಗಿಲಲ್ಲಿ ಕೆನರಾ ಬ್ಯಾಂಕ್, ಎಸ್ ಬಿ ಐ, ಗ್ರಾಮೀಣ ಬ್ಯಾಂಕು, ಪಿ ಎಂ ಸ್ವಾನಿಧಿಯಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ. ಅದೆಲ್ಲ ನಮ್ದೆಲ್ಲ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ. ಎಲ್ಲ ಗೌರ್ಮೆಂಟ್ ಇದಕ್ಕೆಲ್ಲ ಬಂದ್ಬಿಟ್ಟು ಗೌರ್ಮೆಂಟ್ ಬ್ಯಾಂಕ್ ಬರ್ತೀರಾ, ಡಿಪಾಸಿಟ್ ಮಾಡಿ ಅಂದ್ರೆ ಸ್ವಲ್ಪ ಡಿಪಾಸಿಟ್ ಜಾಸ್ತಿ ಕೊಡ್ತೀರಾ ಅಂತ ಅಲ್ಲಿ ಹೋಗ್ತೀರಾ. ಆಮೇಲೆ ಗೋಲ್ಡ್ ಲೋನ್ ಹೇಳ್ತೀನಿ. ಎಲ್ಲಾ ಬ್ಯಾಂಕ್ ಅಲ್ಲಿ ಗೋಲ್ಡ್ಗೆ ಇವಾಗ ಎಷ್ಟು ಒಂಬ ಒಂದು ಗ್ರಾಮ್ಗೆ ಒಂಬತ್ತು ಸಾವಿರ, ಒಂಬತ್ತುವರೆ ಸಾವಿರ ರೂಪಾಯಿ ಇದೆ. ಎಲ್ಲರೂ ಮುತ್ತೂಟು ಇಲ್ಲಾಂದ್ರೆ ಫಿನ್ಕೇರು, ಶ್ರೀರಾಮ್ ಫೈನಾನ್ಸ್, ಈಗ ವೈಟ್ ಬೋರ್ಡ್ ಅಂತೆ ಹೊಸದಾಗಿರೋದು, ವೈಟ್ ಲೇಬಲ್ ಬೋರ್ಡ್ ಅಂತೆ, ಇಲ್ಲ ಗ್ರಾಮೀಣ ಬ್ಯಾಂಕ್ ಮೇಲೇನೆ ಇದೆ, ಅಲ್ಲಿಗೆ ಹೋಗ್ತೀರಾ ನೀವು. ಪಾಣಿ ಕೊಟ್ರೆ ನಮ್ಮ ಬ್ಯಾಂಕ್ ಅಲ್ಲೇ ಎರಡ್ ಲಕ್ಷವರೆಗೂ ಎಲ್ಲ ನಿಮ್ಗೆ ಎಂಬತ್ ಪೈಸೆ, ತೊಂಬತ್ ಪೈಸೆ, ಒಂದ್ ರೂಪಾಯಿ ಒಳಗಡೆ ಬೀಳುತ್ತೆ. ನಿಮ್ಗೆ ಐವತ್ ಪೈಸೆ ಅಂತ ಹೇಳಿ ನಿಮ್ಗೆ ಮುತ್ತೂಟಲ್ಲಿ ತಗೊಂತಾರೆ. ಮೂರ್ ತಿಂಗಳಿಗೆ ಒಂದ್ಸತಿ ಅವ್ರದ್ದು ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ನಿಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ನಿಮ್ ಗೋಲ್ಡ್ ಆಕ್ಷನ್ ಬರುತ್ತೆ. ಅದೇ ನಮ್ಮ ಸರ್ಕಾರಿ ಬ್ಯಾಂಕ್ ಅಲ್ಲಿ ನಿಮ್ ಗೋಲ್ಡ್ ಇಟ್ಟಿದ ಮೇಲೆ ಒಂದು ವರ್ಷ ಕಾಲಾವಕಾಶ ಇರುತ್ತೆ. ಒಂದು ವರ್ಷವರೆಗೂ ನೀವು ನಿಮ್ಮ ಹತ್ರ ರೇಟ್ ಆಫ್ ಇಂಟ್ರೆಸ್ಟ್ ನೀವು ಕಟ್ಬಿಟ್ಟು ರಿನಿವಲ್ ಮಾಡ್ಕೋಬಹುದು. ನಾವು ಬ್ಯಾಂಕ್ ಮ್ಯಾನೇಜರ್ ಆಗ್ಲಿ ನಾವಾಗ್ಲಿ ನಿಮ್ಮ ಮನೆ ಬಾಗಿಲ ಹತ್ರ ಬರೋದು ಇಲ್ಲ, ನೋಟಿಸ್ ಕಳ್ಸೋದು ಇಲ್ಲ. ಏನು ನಾವು ಫೋನ್ ಮಾಡ್ತೀವಿ, ನೀವು ಬಂದು ವರ್ಷಕ್ಕೊಂದ್ಸತಿ ರಿನಿವಲ್ ಮಾಡ್ಕೊಳ್ಳಿ ಅಂತೀವಿ. ಆದ್ರೆ ಸುಮಾರು ಜನ ಪಿನ್ಕೇರ್ಗೆ ಹೋಗ ಇಲ್ಲ ಅಂದ್ರೆ ಮುತ್ತೂಟ್ಗೆ ಹೋಗ್ಬಿಟ್ಟು ಸುಮಾರು ಅವ್ರ ಒಡವೆನ ಕಳ್ಕೊಂಡಿದ್ದಾರೆ. ಸುಮಾರು ಜನ ಕಟ್ಟಕ್ಕಾಗ್ಲಿಲ್ಲ, ಅವರಿಗೆ ನೋಟಿಸ್ ಕಳಿಸ್ತಾರೆ, ಇಂಟ್ರೆಸ್ಟ್ ಇಂಟ್ರೆಸ್ಟ್ ಹಾಕಿ. ಈಗ ಎಲ್ಲಾ ಬ್ಯಾಂಕ್ ಅಲ್ಲೂ ಗೋಲ್ಡ್ ಲೋನ್ಗೆ ಚೆನ್ನಾಗಿ ಐದ್ ಸಾವಿರದಿಂದ ಆರ್ ಸಾವಿರ ರೂಪಾಯಿಗೂ ಕೊಡ್ತಾ ಇದ್ದಾರೆ. ಗೋಲ್ಡ್ ಲೋನ್ ಸಿಗುತ್ತೆ. ಬ್ಯಾಂಕ್ ಅಂದ್ರೆ ಬರೀ ನಿಮ್ಗೆ ಸಾಲ ಒಂದೇ ಅಲ್ಲ, ಬೇರೆ ಎಲ್ಲ ಸಿಗುತ್ತೆ. ಈಗ ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ, ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ವ್ಯವಸ್ಥಾಪಕರು ಬಂದಾಗಿಂದ ನಮ್ಮ ಮುಳಬಾಗಿಲಲ್ಲಿ ಏಪ್ರಿಲ್ ಇಂದ ಇದುವರೆಗೂ ಹದಿನೇಳು ಕ್ಲೈಮ್ ಕೊಟ್ಟಿದ್ದೀವಿ ನಾವು ನಮ್ ಸರ್ ಅವರು. ಯೂನಿಯನ್ ಬ್ಯಾಂಕು, ಗ್ರಾಮೀಣ bank, S B I bank, ಆಮೇಲೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಈಗ ಎರಡು ಕಳಿಸಿದ್ದಾರೆ. ಇದೇ ವೀಕ್ ಅಲ್ಲಿ ಅವ್ರದ್ದು ಬರುತ್ತೆ. P M J J B Y ಅದು ಬಂದ್ಬಿಟ್ಟು ಎಲ್ಲರೂ ಮಾಡಿಸ್ಕೋಬೇಕು. ಇದು ಸೆಂಟ್ರಲ್ ಗೌರ್ಮೆಂಟ್, ಎಲ್ಲರೂ ಮಾಡಿಸ್ಕೋಬೇಕಂತ ಆದೇಶ ಕೂಡ ಬಂದಿದೆ. ನಾವೆಲ್ಲಾ ಗ್ರಾಮ ಪಂಚಾಯತಿಯಲ್ಲಿ ನಾವು ನಮ್ಮ ಎಲ್ ಡಿ ಎಂ ಸರ್ ಅವರು ಕ್ಯಾಂಪ್ ಮಾಡ್ತಾ ಇದೀವಿ. ನೀವೆಲ್ಲರೂ ಮಾಡಿಸ್ಕೊಂಡ್ರೆ ನಿಮ್ಗೆ ಈ ಸ್ಕೀಮ್ ಅಲ್ಲಿ ಬರೀ ನಾನೂರ ಮೂವತ್ತಾರು ರೂಪಾಯಿ ಕಟ್ಟಿದ್ರೆ ನಿಮಗೆ ಏನಾದ್ರೂ ಆದ್ರೆ ನಿಮ್ಮ ನಾಮಿನಿಗೆ ಎರಡ್ ಲಕ್ಷ ರೂಪಾಯಿ ಸಿಗುತ್ತೆ. ಹದಿನೆಂಟರಿಂದ ಐವತ್ತು ವರ್ಷ ಒಳಗಡೆ ಇರೋರು ಈ ಸ್ಕೀಮ್ ಅಲ್ಲಿ ಎನ್ರೋಲ್ ಮಾಡ್ಕೊಂಡ್ರೆ, ಇದು ಯಾವುದೇ ಪ್ರೈವೇಟ್ ಸ್ಕೀಮ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು. ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು. ಪ್ರತಿಯೊಬ್ಬರದ್ದು ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು ಒಳಗಡೆ ಎಲ್ಲರದ್ದು ಆಗ್ಬೇಕು. ಇದು ರಿನಿವಲ್ ಬಂದ್ಬಿಟ್ಟು ವರ್ಷಕ್ಕೊಂದ್ಸತಿ ಮೇ ಎಲ್ಲ ಆಗುತ್ತೆ, ಮೇ ಇಪ್ಪತ್ತೊಂದಕ್ಕೆ ಆಗುತ್ತೆ. ಈಗ ನೀವು ಎನ್ರೋಲ್ಮೆಂಟ್ ಮಾಡ್ಕೊಂಡ್ರೆ ಇವಾಗ ಆಲ್ರೆಡಿ ಆಗೋಗಿದೆ. ಈಗ ಬಂದ್ಬಿಟ್ಟು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ನೂರ ಹನ್ನೆರಡು ರೂಪಾಯಿ ಕಟ್ಟಾಗುತ್ತೆ. ಈ ವರ್ಷನೂ ಕವರ್ ಆಗುತ್ತೆ, ನೆಕ್ಸ್ಟ್ ವರ್ಷನೂ ಕವರ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿ. ಇದು ಸೆಂಟ್ರಲ್ ಗೌರ್ಮೆಂಟ್, ಯಾವುದೇ ರೀತಿಯ ಪ್ರೈವೇಟ್ ಅಲ್ಲ.
ನೀವು ಪ್ರೈವೇಟ್ ಅಲ್ಲಿ ಮಾಡ್ಕೋಬೇಕಂದ್ರೆ ಒಂದು ಟರ್ಮ್ ಇನ್ಶೂರೆನ್ಸ್ ಮಾಡಿಸ್ಕೋಬೇಕಂದ್ರೆ ಐದ್ ಸಾವಿರದಿಂದ ಏಳು ಸಾವಿರ ರೂಪಾಯಿ ಆಗುತ್ತೆ. ನಿಮ್ಮ ಹತ್ರ ಬರೀ ನಾನೂರ ಮೂವತ್ತಾರು ರೂಪಾಯಿ ತಗೊಂಡು ನಿಮ್ಮ ನಾಮಿನಿಗೆ ಎರಡ್ ಲಕ್ಷ ರೂಪಾಯಿ ಬರುತ್ತೆ. ಕೆಲವ್ರು ಕೇಳ್ತಾರೆ, ಮೇಡಮ್ ನಾನ್ ಸತ್ರ ಬರುತ್ತೆ, ಬೇರೆ ನನಗ್ ಬರಲ್ವಲ್ಲ ಅಂತಾರೆ. ನೂರ್ ವರ್ಷ ಯಾರಾದ್ರೂ ಬದುಕ್ತೀನಿ ಅಂದ್ರೆ ಅಂತವ್ರು ಯಾರು ಮಾಡಿಸ್ಕೋಬೇಡಿ. ನಾನ್ ನೂರ್ ವರ್ಷ ಗ್ಯಾರಂಟಿ ನಾನು ಇಲ್ಲೇ ಬದುಕ್ತೀನಿ ಅಂದ್ರೆ ಯಾರು ಮಾಡಿಸ್ಕೋಬೇಡಿ. ಇವತ್ತಿದ್ದವ್ರು ನಾಳೆ ಇಲ್ಲ, ನಮ್ ಕಣ್ ಮುಂದೆನೆ ಮಲ್ಕೊಂಡಿದ್ದಾಗೆ ತೀರ್ಕೊಂತಾರೆ, ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ತೀರ್ಕೊಂತಾರೆ. ಅಂತ ರೀತಿ ಇದ್ದಾಗ ನಮ್ಮ ಫ್ಯಾಮಿಲಿಗೆ ನಮ್ಮನ್ನ ನಂಬ್ಕೊಂಡಿರ್ತಾರೆ. ಅಂತವ್ರಿಗೆ ನಾನೂರ ಮೂವತ್ತಾರು ರೂಪಾಯಿ ಕಟ್ಬಿಟ್ಟು ನಾವು ಒಂದು ಪಾಲಿಸಿ ಮಾಡಿಸಿದ್ರೆ, ಈಗ ನಾವು ದುಡಿತಾ ಇರ್ತೀವಿ. ಸಾರ್ ಅವ್ರ ಬ್ಯಾಂಕ್ ಅಲ್ಲೇ ಅವರು ಶೆಟ್ರು ನಿಪ್ಪಟ್ಟು ಚಕ್ಲಿ ಮಾಡ್ತಾ ಇದ್ರು. ಅವ್ರ ಹೆಂಡತಿಗೆ ಬೇರೆ ಕಡೆ ವ್ಯಾಪಾರ ಮಾಡೋದು ಗೊತ್ತಿಲ್ಲ, ಎಲ್ಲಿ ಹೋಗೋದು ಗೊತ್ತಿಲ್ಲ. ಇನ್ಶೂರೆನ್ಸ್ ಮಾಡ್ಸಿದ್ರು. ಸರ್ ಹತ್ರ ಬಂದ್ರು, ಅವ್ರು ಹದಿನೈದು ದಿನದಲ್ಲೇ ಕ್ಲೈಮ್ ಮಾಡಿಕೊಟ್ರು. ಈಗ ಅವ್ರಿಗೆ ವಿಶ್ವಕರ್ಮ ಲೋನ್ ಕೊಟ್ಟಿದ್ದಾರೆ. ಅವರು ಎರಡು ಕರೆಕ್ಟ್ ಆಗಿ ಕಟ್ಕೊಂಡ್ ಬರ್ತಾ ಇದ್ದಾರೆ. ಅವ್ರು ಕಟ್ಟಿದ ಎಷ್ಟು ಒಂದೇ ಒಂದ್ ಕಟ್ ನಾನೂರ ಮೂವತ್ತಾರು ರೂಪಾಯಿ. ಅವ್ರಿಗೆ ಎಷ್ಟು ಬಂತು? ಎರಡ್ ಲಕ್ಷ ಬಂತು. ಇನ್ನೊಂದು, ನಿಮ್ಗೆ ಪ್ರೈವೇಟ್ ಅಲ್ಲಿ ಏನಾದ್ರು ಪಾಲಿಸಿ ತಗೊಂಡ್ರೆ ಹೆಲ್ತ್ ಚೆಕ್ಅಪ್ ಮಾಡಿಸ್ಕೊಂತಾರೆ. ಆಮೇಲೆ ನೀವು ಹೆಲ್ತ್ ಫಿಟ್ ಇದ್ದಾರೆ, ನಿಮ್ಗೆ ಶುಗರ್ ಇದೆಯಾ, ಬಿ ಪಿ ಇದೆಯಾ ಅಂತ ಎಲ್ಲ ಚೆಕ್ ಮಾಡ್ತಾರೆ. ಆದ್ರೆ ನಿಮ್ಗೆ ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಂದ್ರೆ, ನಮ್ಮ ಬ್ಯಾಂಕ್ ಅಲ್ಲಿ ನೀವು ಮಾಡುವಾಗ ಯಾವುದೇ ರೀತಿಯ ಹೆಲ್ತ್ ಚೆಕ್ಅಪ್ ಇರೋದಿಲ್ಲ, ಯಾವುದೇ ರೀತಿಯ ನಿಮ್ಗೆ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋದಿಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ನೀವು ಹತ್ತಿರದ ಬ್ಯಾಂಕ್, ಯಾವುದೇ ಬ್ಯಾಂಕ್, ಒಂದು ಬ್ಯಾಂಕ್ಗೆ ಹೋಗ್ಬಿಟ್ಟು ನೀವು ಸಂಪರ್ಕ ಮಾಡಿದ್ರೆ, ಅಲ್ಲಿ ಕೇಳಿದ್ರೆ ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಇನ್ಶೂರೆನ್ಸ್ ಇದೆ ಅಂದ್ರೆ ಅವ್ರಿಗೆ ನಿಮ್ಗೆ ಫಾರ್ಮ್ ಕೊಟ್ಬಿಟ್ಟು ಹದಿನೆಂಟರಿಂದ ಐವತ್ತು ವರ್ಷ ಒಳಗಡೆ ಇರೋರಿಗೆ ಎನ್ರೋಲ್ಮೆಂಟ್ ಮಾಡಿಕೊಡ್ತಾರೆ. ಇದಕ್ಕೆ ಯಾವುದೇ ರೀತಿ ಹೆಲ್ತ್ ಚೆಕ್ಅಪ್ ಇಲ್ಲ. ಬೇರೆದಕ್ಕೆ ಹೆಲ್ತ್ ಚೆಕ್ಅಪ್ ಮಾಡ್ತಾರೆ. ನೀವು ಒಂದು ಇನ್ಶೂರೆನ್ಸ್ ಮಾಡ್ಕೋಬೇಕಂದ್ರೆ ಹೆಲ್ತ್ ಚೆಕ್ಅಪ್ ಮಾಡಿ ಅವ್ರು ಇದ್ ಮಾಡ್ತಾರೆ. ಆವಾಗ ಯಾಕಂದ್ರೆ ಇವ್ರಿಗೆ ಏನಾದ್ರು ಮುಂಚೆನೆ ಕಾಯಿಲೆ ಇತ್ತೇನೋ, ಯಾಕೆ ಇವ್ರು ಮಾಡ್ಬೇಕು, ಎರಡು ಲಕ್ಷ ಬರುತ್ತೆ ಅಂತ ಹೇಳಿ ಅಂತ. ಈ ಕ್ಲೈಮ್ ಕೂಡ ಮೂವತ್ತರಿಂದ ಅರವತ್ತಿನ ಒಳಗಡೆ ಎಲ್ಲಾ ಡಾಕ್ಯುಮೆಂಟ್ ಕೊಟ್ರೆ, ನ್ಯಾಚುರಲ್ ಡೆತ್ ಆದ್ರೆ ಒಂದು death certificate, nominee Aadhaar card, PAN card, voter I D, death ಆಗಿರೋದು Aadhaar card, PAN card, voter I D, ಅವ್ರದ್ದು ಪಾಸ್ಬುಕ್ ಕೊಟ್ರೆ ಮೂವತ್ತು ದಿನದಲ್ಲಿ ಬಂದಿದೆ. ನಾನೇ ಹದಿನೇಳು ಕ್ಲೈಮ್ ಕೊಡ್ಸಿದ್ದೀನಿ. ನಮ್ಮ ಎಲ್ ಡಿ ಎಂ ಬಂದ್ಮೇಲೆ ಎಲ್ಲಾ ಬ್ಯಾಂಕ್ ಅಲ್ಲಿ ನಮ್ಮ ಶ್ರೀಯುತ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಅವರು, ನಮ್ಮ ಎಲ್ ಡಿ ಎಂ ಸರ್ ಅವರು ಹದಿನೇಳು ಕೊಡ್ಸಿದ್ದಾರೆ. ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಮುಳಬಾಗಲ್ ಹದಿನೇಳು ಬಂದಿರೋದು, ಎಲ್ಲೂ ಬಂದಿಲ್ಲ. ಅವ್ರು ಕಟ್ಟಿದ್ದು ಬರೀ ಒಂದೊಂದು ಕಂತು ಮಾತ್ರ. ಇನ್ನೊಂದು, ಐವತ್ತು ವರ್ಷ ಮೇಲ್ಪಟ್ಟವರಿಗೆ ಇಪ್ಪತ್ತು ರೂಪಾಯಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಆಕ್ಸಿಡೆಂಟಲ್ ಇನ್ಶೂರೆನ್ಸ್. ಆಕ್ಸಿಡೆಂಟ್ ಅಂದ್ರೆ ಎತ್ತು ಕುಮ್ಮಿದ್ರೆ, ಇಲ್ಲಾಂದ್ರೆ ಬಾವಿಯಲ್ಲಿ ಏನಾದ್ರು ಕಾಲು ಜಾರಿ ಬಿದ್ದೋದ್ರೆ, ಇಲ್ಲಾಂದ್ರೆ ಗಾಡಿಯಲ್ಲಿ ಬಿದ್ದು ಆಕ್ಸಿಡೆಂಟ್ ಆದ್ರೆ, ಅದಕ್ಕೆ ನಿಮ್ಗೆ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಾದ್ರೆ ನಿಮಗೆ ಎರಡ್ ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ. ದಯವಿಟ್ಟು ಯಾರು ಮಾಡಿಸ್ಕೊಂಡಿಲ್ವೋ ಎಲ್ಲರಿಗೂ ನನ್ನ ಅಪ್ಲಿಕೇಶನ್ ತಗೊಂಡ್ಬಂದಿದೀನಿ. ಎಲ್ಲಾ ಬ್ಯಾಂಕ್ ಅಪ್ಲಿಕೇಶನ್ ನನ್ನ ಹತ್ರ ಇದೆ. ನೀವು ಹೇಳಿದ್ರೆ ನಾನು ಬೇಕಿದ್ರೆ ನಾನು ಆ ಬ್ಯಾಂಕ್ ಮ್ಯಾನೇಜರ್ಗೆ ಹೇಳ್ತೀನಿ. ಈಗ ನಮ್ಮ ಕೋಲಾರ ಜಿಲ್ಲೆ ಇನ್ನ ಬರೀ ಹದಿನೇಳು ಪರ್ಸೆಂಟ್ ಮಾತ್ರ ಆಗಿದೆ. ನಾವ್ ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಕ್ಯಾಂಪ್ಸ್ ಮಾಡ್ತಾನೆ ಇದೀವಿ. ಮೂವತ್ತೊಂದು ಆದ್ಮೇಲೆ ಇದಕ್ಕೆ ಬೇರೆ ಸ್ಕೀಮ್ ಬಂದ್ರೆ ಆಮೇಲೆ ನಿಮ್ಗೆ ಈ ಸ್ಕೀಮ್ ಅಲ್ಲಿ ಸೌಲಭ್ಯ ಸಿಗೋದಿಲ್ಲ. ದಯವಿಟ್ಟು ಎಲ್ಲರೂ ಮಾಡಿಸ್ಕೊಳ್ಳಿ. ಈ ಸ್ಕೀಮ್ ಅಲ್ಲಿ ನೀವು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಲೋನ್ ತಗೊಂಡಿರ್ತೀರ, ನೀವು ಕಟ್ಟಕ್ ಆಗೋದಿಲ್ಲ, ನಿಮ್ಗೆ ಏನಾದ್ರು ಆಯ್ತು, ನಿಮ್ ಮನೇಲಿ ತೀರ್ಕೊಂಡಿರ್ತಾರೆ, ಆಮೇಲೆ ಗುಂಪಲ್ಲಿ ಇರೋರು ಕಟ್ಟಬೇಕಾಗ್ತಾರೆ, ಅವ್ರ ಜವಾಬ್ದಾರ ಆಗುತ್ತೆ. ಅದೇ ಈ ಇನ್ಶೂರೆನ್ಸ್ ಮಾಡ್ಸಿದ್ರೆ ಗುಂಪಲ್ಲಿ ಇರೋರು ಅವರಿಗೆ ಅಮೌಂಟ್ ಒಂದ್ ಐವತ್ ಸಾವಿರ ತಗೊಂಡಿದ್ರೆ ಐವತ್ ಸಾವಿರ ರೂಪಾಯಿ ಅದಕ್ಕೆ ಇಟ್ಕೊಂಡು ಇನ್ನ ಒಂದೂವರೆ ಸಾವಿರ ರೂಪಾಯಿ ಅವ್ರಿಗೆ ವಾಪಸ್ ಬರುತ್ತೆ. ನಿಮ್ಗೆ ಧರ್ಮಸ್ಥಳದವರು ಲೋನ್ ಕೊಟ್ಟಾಗೆ ಮಾಡ್ತಾರೆ ಸರ್, ಐದ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಇನ್ಶೂರೆನ್ಸ್ ಮಾಡ್ತಾರೆ. ಆದ್ರೆ ನಿಮ್ಗೆ ಇಲ್ಲಿ ನಾನೂರ ಮೂವತ್ತಾರು ರೂಪಾಯಿ ಬರೀ ಸೆಂಟ್ರಲ್ ಗೌರ್ಮೆಂಟ್ ಇನ್ಶೂರೆನ್ಸ್. ದಯವಿಟ್ಟು ಎಲ್ಲರೂ ಮಾಡ್ಕೊಳ್ಳಿ. ನಿಮ್ಗೆ ಯಾವುದೇ ರೀತಿಯ ಡೌಟ್ ಇದ್ರೆ ನಮ್ಮ ಆಫೀಸ್ ಆರ್ಥಿಕ ಸಾಕ್ಷರತಾ ಕೇಂದ್ರ ಮುಳಬಾಗಿಲು, ತಾಲೂಕ್ ಪಂಚಾಯತಿ ಆಫೀಸ್ ಹತ್ರ ಇರುತ್ತೆ. ನಾನು ಎಲ್ಲಾ ಬ್ಯಾಂಕ್ನ ಆರ್ಥಿಕ ಸಾಕ್ಷರತಾ ಕೇಂದ್ರ ಸಲಹೆಗತಿ. ನಿಮ್ಗೆ ಏನೇ ಡೌಟ್ ಇರ್ಲಿ ಸ್ಕೀಮ್ ಬಗ್ಗೆ ನನಗೆ ಸಂಪರ್ಕ ಮಾಡಿದ್ರೆ ನಾನು ಹೇಳ್ತೀನಿ. ಬೇಕಿದ್ರೆ ನಿಮ್ಗೆ ಫಿಲ್ ಮಾಡಕ್ ಬಂದ್ರೆ ನಾನೇ ಫಿಲ್ ಮಾಡ್ಕೊಡ್ತೀನಿ. ನಿಮ್ ಊರಿಗೆ ನಮ್ ಬಿ ಸಿ ಕಳಿಸ್ತೀನಿ, ಅವ್ರು ಅಲ್ಲಿ ಬಂದ್ ಮಾಡ್ತಾರೆ. ಎಲ್ಲರೂ ನೀವೇ ಅಲ್ಲ, ನಿಮ್ ಮನೇಲಿ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಪ್ರತಿಯೊಬ್ರು ಮಾಡ್ಕೊಡಿ, ಎಲ್ಲರೂ ಮಾಡ್ಕೋಬೇಕು. ಈಗ ಸಂಘದಲ್ಲಿ ಇರೋರೇ ಅಲ್ಲ, ನಿಮ್ ಮನೇಲಿ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಮಾಡ್ಕೊಂಡ್ರೆ ಎಲ್ರಿಗೂ ಈ ಸ್ಕೀಮ್ ಇದೆ. ಏನಾದ್ರೂ ಡೌಟ್ಸ್ ಇದ್ರೆ ನಮ್ ಸಾರ್ ಅವ್ರನ್ನ ಕೇಳ್ಬೋದು. ನಿಮ್ಗೆ ಇಷ್ಟೊತ್ತು ಹೇಳಿದ್ ನಿಮ್ಗೆ ಅರ್ಥ ಆಯ್ತಲ್ಲ ಈಗ? ಆಮೇಲೆ ಸಿಬಿಲ್ ರಿಪೋರ್ಟ್ ಎಲ್ಲ ಹೇಳಿದ್ರಲ್ಲ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ.